ಜಗದಂಬಿಕೆಯ ಲಾವಣ್ಯವನು ನೆರೆ ಕಂಡು ಸುಗ್ರೀವ ಹಂಬಲಿಸಿದನು. ಶಿವ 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 ಸ್ಮರಣಂಬಿ ಗುರಿ ಸಿಲುಕುತ್ತಲೇ ನಮ್ಮಯ ಶುಂಭ ಕೆಟ್ಟನು. ಸ್ಮರನಂಬಿ ಗುರಿ ಸಿಲುಕುತ್ತಲೇ ನಮ್ಮಯ ಶುಂಭ ಕೆಟ್ಟನು. ತಿಳಿದು ನೋಡಲು ಈಕೆ ಮಾನಿನಿಗೆ, ಈಕೆ ಮಾನಿನಿಗೆ ಸಿಕ್ಕುವಳೇ ದಾನವಗೆ ಸಿಕ್ಕಳು ದಕ್ಕುವಳೇ. ತ್ರಿಜಗವನು ತನ್ನಯ ಕುಕ್ಷಿಯೊಳಗಿರಿಸುತ್ತ ನಿತ್ಯ ದಿಸ ನಗುತಿಗ ಮಾತೆ ಮಕ್ಕಳಾಟಿಕೆ ಆಯ್ತು ನಮ್ಮದು, ಮಕ್ಕಳಾಟಿಕೆ ಆಯ್ತು ನಮ್ಮದು. ರಕ್ಕಸಾನ್ವಯ ಹಳೆಯ ತಿಂದಿಗೆ ಮಿಕ್ಕ ಮಾತೇನು ಒಡೆಯನ ಆಜ್ಞೆ ನಮಗೆ ಮಾನ್ಯವಲ, ಒಡೆಯನ ಆಜ್ಞೆ ನಮಗೆ ಮಾನ್ಯವಲ. ಶಿವ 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 ಆ ಆ ಆ.
ಒಡೆಯನ ಆಜ್ಞೆಯನ್ನು ಪಡೆದು ಕದಂಬಾವನವನ್ನು ಬಂದು ಪ್ರವೇಶ ಮಾಡಿದ್ದೇನೆ. ಕದಂಬಾವನದಿಂದ ಹೊರಟು ನಿಂತವರು ಅನೇಕ ಮಂದಿ ನನ್ನ ಜೊತೆಯಲ್ಲಿ ಆರತಿಯನ್ನು ಹಿಡಿದುಕೊಂಡು ಕಲಶೋದಕವನ್ನು ಹಿಡಿದು ಜೊತೆಯಾಗಿ ನಿಂತಿದ್ದರು. ಇವಳನ್ನು ಕರೆತರುವ ಉದ್ದೇಶದಿಂದ ಅವರಾರ ಗೊಡವೆಯು ನನಗಾಗಲಿಲ್ಲ. ಓಡೋಡಿಕೊಂಡು ಬಂದು ಈ ಕದಂಬಾವನವನ್ನು ಬಂದು ಪ್ರವೇಶ ಮಾಡಿದ್ದೇನೆ.
ಹ್ಮ್
ಇಲ್ಲಿ ಬಂದು ಕಾಣುವಾಗ ಅಚ್ಚರಿಗಳು ಅನೇಕ.
ಹ್ಮ್
ಎಲ್ಲಿಂದ ಇಂಥ ಬದಲಾವಣೆಗಳಾಗುವುದಕ್ಕೆ ಕಾರಣ ಎನ್ನುವಂತೆ ಹುಡುಕುತ್ತಾ ಹುಡುಕುತ್ತಾ ಮುಂದೆ ಸಾಗಿ ಬಂದವ.
ಹ್ಮ್
ಸಪ್ತಸ್ವರ ಸಮ್ಮಿಳಿತವಾದಂತಹ ಸುಶ್ರಾವ್ಯವಾದಂತಹ ಗಾಯನವನ್ನು ಕಿವಿಗಪ್ಪಳಿಸಿತು.
ಹ್ಮ್
ಅದರ ಪಥವನ್ನೇ ಹಿಡಿದು ಮುಂದೆ ಮುಂದೆ ಸಾಗಿ ಬಂದಾಗ ಅಂಬರದಿಂದಲೇ ಇಳಿಯ ಬಿಟ್ಟಂತಹ ಒಂದು ಬಂಗಾರದ ಉಯ್ಯಾಲೆ, ಅದರಲ್ಲಿ ಕುಳಿತಿರುವವಳು ಈ ಬಾಲೆ.
ಹ್ಮ್ ಹ್ಮ್
ಏನಿದು ಈ ಲೀಲೆ? ಕಾಣಬಾರದೇ ಈಕೆಯನ್ನು? ಈಕೆಯು ಸಾಮಾನ್ಯ ತರುಣಿಯೇ? ಈಕೆಯು ಎನ್ನೊಡೆಯನಿಗೆ ಸಿಕ್ಕುವುದಕ್ಕುಂಟೆ? ಸಿಕ್ಕಿದರೂ ಆತ ದಕ್ಕಿಸಿಕೊಂಡಾನೆ. ಇವಳನ್ನು ಕಂಡಾಗ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲವೇ ಚಂಡಮುಂಡರಿಗೆ?
ಹ್ಮ್
ಅಖಂಡ ಬ್ರಹ್ಮಚಾರಿಗಳು ಒಂದು ಕಂಬಕ್ಕೆ ಸೀರೆಯನ್ನು ಉಡಿಸಿದರೆ ಅದರಲ್ಲಿ ತಾಯಿಯ ಭಾವವನ್ನು ಕಾಣುವವರು ಚಂಡಮುಂಡರು. ಆದರೆ ಅವರಿಗಿಂದು ಈಕೆ ಸುಂದರವಾದ ತರುಣಿಯಂತೆ ಕಾಣುವುದಂತೆ. ಹಾಗಿದ್ದರೆ ಬ್ರಹ್ಮಚಾರಿಗಳ ಬ್ರಹ್ಮಚರ್ಯವೆನ್ನುವುದು ಕೆಟ್ಟು ಹೋಯಿತೆ. ಅವರೇನು ಹಾಳು ಹುಡುಗರು, ಏನೋ ಆಡಿದ್ದಾರೆ. ಆದರೆ ನನ್ನೊಡೆಯನೇನು ಸಾಮಾನ್ಯದವನೇ? ಮೂರು ಲೋಕದ ವಿಭುವಿದ್ದಾನೆ, ರಾಜಕೀಯ ವಿಚಾರದಲ್ಲಿ ನಿಪುಣನು ನನ್ನೊಡೆಯ. ಯಾಕೆ ಈ ರೀತಿ ದುಡುಕಿನ ನಿರ್ಣಯವನ್ನು ಕೈಗೊಂಡ? ಇಲ್ಲ, ವಿನಾಶ ಕಾಲೇ ವಿಪರೀತ ಬುದ್ಧಿ. ಈ ಪ್ರಪಂಚದಲ್ಲಿ ವಿಷ ಕಚ್ಚಿದವನಾದರೂ ಬದುಕಬಹುದು, ಮಣ್ಣು ಕಚ್ಚಿದವನು ಬದುಕುವುದಕ್ಕೆ ಇಲ್ಲ. ನನ್ನೊಡೆಯನಿಗಿಂದು ಕಚ್ಚಿರುವುದು ಮಣ್ಣು, ಅವನನ್ನು ಉಳಿಸುವವರು ಈ ಪ್ರಪಂಚದಲ್ಲಿ ಇನ್ನು ಯಾರಿದ್ದಾರೆ? ಇಲ್ಲ ಅಂತ ಆದರೆ ಇವಳನ್ನು ಕಾಣುವಾಗ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಇಲ್ವೇ? ಒಂದು ಕೈಯಲ್ಲಿ ಚಕ್ರವಿದೆ, ಇನ್ನೊಂದು ಕೈಯಲ್ಲಿ ಸುಮವಿದೆ.
ಹ್ಮ್
ಏನಿದರ ಅರ್ಥ? ಒಂದು ವೇಳೆ ಶರಣಾಗಿ ನನ್ನ ಕಾಲಿಗೆ ಬಿದ್ದಿರಿ ಅಂತಾದರೆ ಹೂ ಹಾಸಿಗೆ ಮೇಲೆ ಮಲಗಿಸುತ್ತೇನೆ ಮಕ್ಕಳೇ ನಿಮ್ಮನ್ನು.
ಹ್ಮ್
ಅದೇ ದೇಹದ ತೀಟೆಯನ್ನು ತೀರಿಸಿಕೊಳ್ಳುವುದಕ್ಕಾಗಿ ನನ್ನನ್ನು ಬಯಸಿದರೆ ಹಿಡಿದಿರುವಂತಹ ಚಕ್ರದಿಂದಲೇ ನಿಮ್ಮ ಶಿರವನ್ನೇ ಕತ್ತರಿಸುತ್ತೇನೆ ಎನ್ನುವುದನ್ನು ತೋರಿಸುವುದಕ್ಕಾಗಿ ಈ ರೂಪ.
ಹ್ಮ್
ಒಮ್ಮೆ ನೋಡಿದರೆ ಶಾಂತರೂಪಿಣಿಯಾಗಿ ಕಾಣುತ್ತಾಳೆ, ಮತ್ತೊಮ್ಮೆ ನೋಡಿದರೆ ಘೋರವಾದಂತಹ ರಣಚಂಡಿಯ ರೂಪ ಈಕೆಯದು. ಈಕೆ ತರುಣಿಯಲ್ಲ, ಜಗದಾದಿ ಮಾಯ ಇದ್ದಾಳೆ. ಅರ್ಥ ಮಾಡಿಕೊಂಡೆ. ಹೋಗಿ ಹೇಳಲೇ ನನ್ನೊಡೆಯನಿಗೆ, ಮುದುಕನಿಗೆ ತಲೆ ಕೆಟ್ಟಿದೆ ಅಂತ ತಲೆ ಕತ್ತರಿಸಿಯಾನು.
ಹ್ಮ್ ಹ್ಮ್
ಅದಕ್ಕೆ ಅವಕಾಶ ಮಾಡಿಕೊಡುವುದು ಬೇಡ.
ಹ್ಮ್
ಶೋಣಿತಾಪುರದ ಮಣ್ಣಿನಲ್ಲಿ ಉಪ್ಪಣ್ಣ ಉಂಡಂತ ಋಣದ ಭಾರ ಉಂಟು, ತೀರಿಸಿ ಬಿಡ್ತೇನಂತೆ. ಅಮ್ಮ ಜನನಿ,
ಮಾತೊಂದಾಲಿಸಿ ಕೇಳವ್ವ,
ಅಮ್ಮ
ಎನ್ನನು ಶುಂಭ ಪ್ರೀತಿಯು ಕಳುಗಿರುವ, ಎನ್ನನು ಶುಂಭ ಪ್ರೀತಿಯು ಕಳುಗಿರುವ, ಭೂತಳ ಮೂರರುಳ್ ಆತಗೆಗಿದಿರಿಲ್ಲ,
ಇಲ್ಲ ತಾಯಿ.
ಭೂತಳ ಮೂರರುಳಾತಗೆಗಿದಿರಿಲ್ಲ, ಖ್ಯಾತನವನು ನಿನ್ನ ನಾಥನ ವನತೆ. ಮಾತೊಂದಾಲಿಸಿ ಕೇಳವ್ವ, ಎನ್ನನು ಶುಂಭ ಪ್ರೀತಿಯು ಕಳುಗಿರುವ. ಆ ಆ ಗ ಆ.
ಸಾಷ್ಟಾಂಗ ಪ್ರಣಾಮಗಳು ತಾಯಿ. ನಿನ್ನ ಪಾದದ ಬಳಿಗೆ ಬಂದವ ಶುಂಭನ ಅಮಾತ್ಯ ಸುಗ್ರೀವನೆಂದು ನನ್ನ ಹೆಸರು ಅಮ್ಮ. ನನ್ನ ಒಡೆಯನಾಗಿರುವಂತಹ ಶುಂಭಾಕ್ಯನೇ ನನ್ನನ್ನು ನಿನ್ನ ಬಳಿಗೆ ಅಟ್ಟಿದವನಿದ್ದಾನೆ. ನನ್ನ ಒಡೆಯನ ಹೆಸರನ್ನು ನೀನು ಕೇಳಿರಬಹುದು. ಶುಂಭ ಮೂರು ಲೋಕದ ವಿಭು. ಸೂರ್ಯ ಚಂದ್ರಾದಿಗಳು ಒಂದು ಹೆಜ್ಜೆ ಇಡಬೇಕಾದರೆ ನನ್ನ ಒಡೆಯನ ಒಪ್ಪಿಗೆಯನ್ನು ಪಡೆದುಕೊಳ್ಳಬೇಕು. ಮೂರು ಮೂರ್ತಿಗಳು ಕಾರ್ಯವನ್ನು ನಿರ್ವಹಿಸಬೇಕಾದರೆ ನನ್ನೊಡೆಯನ ಆಜ್ಞೆಯಾಗಬೇಕು ತಾಯಿ. ಅಂತಹ ಬಲಾನ್ವಿತನಿದ್ದಾನೆ. ಸುರ ಸುಂದರಾಂಗನಮ್ಮ, ಮನ್ಮಥನ ಸದೃಶವಾದಂತಹ ಸೌಂದರ್ಯವನ್ನು ಹೊಂದಿದವನು ಆತನಿದ್ದಾನೆ. ಇಷ್ಟರವರೆಗೆ ಮದುವೆಯಾಗದೆ ನನ್ನೊಡೆಯ ಉಳಿದಿದ್ದ. ಯಾಕೆ ಎನ್ನುವಂತಹ ಪ್ರಶ್ನೆಯನ್ನು ಮನಸ್ಸಿನ ಮೂಲೆಯಲ್ಲಿ ಕಾಡುತ್ತಾ ಇತ್ತು. ಅದಕ್ಕೆ ಈಗ ಉತ್ತರ ಸಿಕ್ಕಿತಮ್ಮ. ಅವನಿಗೆ ಒಪ್ಪುವಂತ ಹೆಣ್ಣು ಇಷ್ಟರವರೆಗೆ ಅವನಿಗೆ ಸಿಗಲಿಲ್ಲ. ಈಗ ಚಂಡಮುಂಡರಿಂದ ತಿಳಿದಾತ ಮದುವೆಯಾಗಬೇಕೆನ್ನುವಂತಹ ಬಯಕೆಯನ್ನು ವ್ಯಕ್ತಪಡಿಸಿದ್ದಾನೆ. ಅಮ್ಮ, ಈ ಲತಾ ವನಿತಾ ಪಂಡಿತ ಇವೆಲ್ಲ ಪರರಾಶ್ರಯದಲ್ಲೇ ಬದುಕಬೇಕು, ಒಂಟಿಯಾಗಿ ಹೀಗೆಲ್ಲ ಇರಬಾರದು. ಇದನ್ನು ನಿರ್ಣಯಿಸಿರುವವ ನನ್ನೊಡೆಯನಾಗಿರುವಂತಹ ಶುಂಭಾಖ್ಯ. ನೋಡು, ಅವನೇ ಏರುವ ಬಂಗಾರದ ರಥ ಕಳುಹಿಸಿದ್ದಾನೆ. ಉಯ್ಯಾಲೆಯಿಂದ ಇಳಿಬೇಕು, ರಥವನ್ನು ಏರಬೇಕು, ಶೋಣಿತಾಪುರದ ಮಣ್ಣಿಗೆ ಬರಬೇಕು, ನನ್ನ ಒಡೆಯನನ್ನು ಮದುವೆಯಾಗಬೇಕು.
ಬೀಳುವ ದೂತರೆಲ್ಲ ಎಬ್ಬಿಸಲಾದರನ್ನು
ಸುಗ್ರೀವನ ಮಾತನ್ನು ಕೇಳಿದ ಕ್ಷಣವೇ ನಗೆ ಬಂದು ಹೋಯಿತು. ದಪ್ಪನ ತೆರಗಿ ಉರುಳಿ ಬಿಟ್ಟನಲ್ಲ. ಈತ ಅಳಿದನೆಂದಾದರೆ ನನ್ನ ವಿಚಾರವಾಗಿ ಶುಂಭನಿಗೆ ಪ್ರತ್ಯೇಕ ದೂತರಿಲ್ಲವೆಂದಾದೀತು. ಏನೇ ಆಗಲಿ ಇವನ ಮೇಲೆ ಕರುಣಾರಸವನ್ನು ಬೀರುತ್ತೇನೆ. ಸುಗ್ರೀವ ಹೇಳಪ್ಪ.
ಕದಿಕೊಳ್ಳದಿರೆನ್ನ ತಲಗು ಶುಂಭಾಗ್ಯನ ಮತದಂತೆ ಭಿನ್ನಗದಿದೆ. ಮತಿಶೂನ್ಯನ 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 ಮಮ ಧೃತಿ ನೀನರಿವೇ. ದೈತ್ಯಪತಿಗೆ ನಾಚೆ ಯಾರಿಗೂ.
ಜನನಿ, ನಗಬೇಡ ತಾಯಿ.
ಹ್ಮ್ ಹ್ಮ್
ನಿನ್ನ ನಗೆ ಎನ್ನುವುದು ನನಗೆ ದಗೆಯಾಗಿ ಹೋಯಿತು.
ಹ್ಮ್
ಗುಬ್ಬಿಯ ಮೇಸ್ತ್ರ ಮೇಲೂ ಬ್ರಹ್ಮಾಸ್ತ್ರ ಬೇಕೇ ನಮ್ಮ? ನಾನು ನಾನಾಗಿ ಬಂದದ್ದಲ್ಲ, ಒಡೆಯ ನಟ್ಟಿದ್ದಾನೆ.
ಹ್ಮ್ ಏನು
ತಾಯೇ, ಶುಂಭನಿಗೆ ಹೋಗಿ ಹೇಳುವುದಕ್ಕೆ ಏನು ಆಜ್ಞೆ ತಾಯೇ?
ಹೆದರಿದೆಯಾ ಸುಗ್ರೀವ?
ಹೌದಮ್ಮ,
ಅರಣ್ಯದಲ್ಲಿ ಕುಳಿತಂತಹ ನಾರಿ ಅಬಲೆ ಎಂದು ಅರ್ಥೈಸಿಕೊಂಡಿದ್ದಾನೆ ಶುಂಭ.
ಇರಬೇಕು ತಾಯೇ.
ಸಂಧಾನಕ್ಕೆ ನಿನ್ನನ್ನು ಕಳುಹಿಸಿದ್ದಾನೆ.
ಹೌದಮ್ಮ, ಹೌದೇ?
ಸಂಧಾನವನ್ನೇ ಮುರಿದಿದ್ದೇನೆ. ಯುದ್ಧವೇ ಬದ್ಧ ಎನ್ನುವಂತಹ ತೀರ್ಮಾನದಲ್ಲಿ ನಾನಿದ್ದೇನೆ.
ಓಹೋ ಅಮ್ಮ,
ಸುಗ್ರೀವ, ಅಸುರ ಕುಲದಲ್ಲಿ ಹುಟ್ಟಿದರೂ ಕೂಡ ನನ್ನ ಸಾಕ್ಷಾತ್ಕಾರ ನಿನಗಾಗಿದೆ.
ಹಾ
ಅದೇ ರೀತಿ ಪುನರಪಿ ಬದುಕಿದ್ದಿ ಎಂದಾದಾಗ ನಿನ್ನಲ್ಲಿದ್ದಂತಹ ದೌಷ್ಟದನವೆಲ್ಲವೂ ದೂರವಾಗಿ ಸಜ್ಜನ ವ್ಯಕ್ತಿನಿಸಿಕೊಂಡೆ.
ಹ್ಮ್ ಹಾ ಸರಿ ತಾಯಿ.
ಒಮ್ಮೆ ಧರೆಯ ಕಡೆಗೆ ಗಮನ ಹರಿಸಿ ನೋಡು.
ಯಾಕಮ್ಮ?
ಮಂತ್ರ ಮಾಟ ಮಾರಣ ಮಾರಕಾದಿ ರಕ್ತಪಾತ, ಸಸ್ಯ ಶ್ಯಾಮಲೆಯಾಗಿ ಕಂಗೊಳಿಸಬೇಕಾದಂತಹ ಭೂಮಾತೆ ಬರಡು ಬಂಜೆಯಾಗಿ ಕಣ್ಣೀರನ್ನು ಸುರಿಸುತ್ತಿದ್ದಾಳೆ.
ನಿಜ. ಹಾ ಹ್ಮ್
ಇದಕ್ಕೆಲ್ಲ ಕಾರಣ ಯಾರು ಅಂತ ಭಾವಿಸಿದ್ದೀಯಾ?
ಯಾರು ತಾಯಿ?
ನಿನ್ನ ಒಡೆಯ ಶುಂಭನೇ.
ಭೂದೇವಿಯ ಕಣ್ಣೀರರಿಸಬೇಕಿದ್ರೆ ದುಷ್ಟ ಸಂಹಾರ ನಡೆಯಲೇಬೇಕು.
ಓಹೋ,
ಅದಕ್ಕೆ ಬೇಕಾಗಿ ಕದಂಬವನವನ್ನು ಆಯ್ದುಕೊಂಡಿದ್ದೇನೆ.
ಹೌದೇ?
ಮೋಹದ ಗಾಳವೊಂದನ್ನು ನಿಮ್ಮ ಶೋಣಿತಾಪುರಕ್ಕೆ ಎಸೆದಿದ್ದೇನೆ.
ಹಾ,
ಎಲ್ಲರನ್ನು ನನ್ನ ಕಡೆಗೆ ಬರಿಸಿ ನಂತರ ಕೊಲ್ಲುವಂತಹ ತೀರ್ಮಾನದಲ್ಲಿ ನಾನಿದ್ದೇನೆ.
ಹೌದೇ?
ಹೋಗಿ ನಿನ್ನ ಒಡೆಯನಲ್ಲಿ ಹೇಳು, ಸಾಮಾನ್ಯ ಹೆಣ್ಣೆಂಬ ತಾತ್ಸಾರ ಬೇಡವಂತೆ.
ಏನು ತಾಯೇ? ಓಹೋ,
ಯುದ್ಧದ ವಿಚಾರದಲ್ಲಿ ಶುಂಭ ಬಲಾಢ್ಯನೇ, ಅವನ ತಮ್ಮನಿ ಶುಂಭ ಬಲಾಢ್ಯನೇ.
ಹೌದಮ್ಮ, ನಿಜ ತಾಯೇ.
ಕೂಡ ರಾಣ ಕಂಜುವುದಿಲ್ಲವಂತೆ. ಹೋಗಿ ಸ್ಪಷ್ಟವಾಗಿ ತಿಳಿಸು.
ತಾಯೇ, ನೀನಾರೆನ್ನುವಂತಹ ಸತ್ಯವನ್ನು ಅರ್ಥ ಮಾಡಿಕೊಂಡೆ.
ಹ್ಮ್ ಹ್ಮ್
ಇಷ್ಟರವರೆಗೆ ಕನಸು ಮನಸ್ಸಿನಲ್ಲಿಯೂ ನಿನ್ನನ್ನು ಪೂಜಿಸಿದವನು ನಾನಲ್ಲ, ಭಜಿಸಿದವನು ನಾನಲ್ಲವಮ್ಮ.
ಹ್ಮ್
ಆದರೆ ನಿನ್ನ ದಿವ್ಯ ಮಂಗಳಕರವಾದಂತಹ ರೂಪವನ್ನು ಕಾಣುವಂತಹ ಸೌಭಾಗ್ಯ ನನ್ನ ಪಾಲಿಗೆ ಒದಗಿಸಿಕೊಟ್ಟೆ.
ಹ್ಮ್
ಇನ್ನು ಈ ಮುದುಕನಿಗೆ ಬದುಕಬೇಕೆನ್ನುವಂತಹ ಆಸೆ ಇಲ್ಲ ತಾಯಿ.
ಹ್ಮ್
ಶುಂಭನಿಗೆ ತಿಳಿಸಿದ ಮೇಲೆ ನನಗೇನು ಆಜ್ಞೆ ಅಮ್ಮ?
ಹ್ಮ್ ಮೋಕ್ಷಗಾಮಿಯಾಗಬೇಕೆನ್ನುವಂತಹ ಬಯಕೆ ಪಕ್ವಕಾಲ ಸನ್ನಿಹಿತವಾದಾಗ ನಾನು ಕರೆಸಿಕೊಳ್ಳುತ್ತೇನೆ, ನಿರೀಕ್ಷೆಯಲ್ಲಿರು.
ಹೌದು. ಜಯ ಜಯ.
ದುಃಖದಿ.